ಆತ್ಮೀಯರೇ, Analytical ME ಚಾನೆಲ್ನಲ್ಲಿ ಇವತ್ತು ನಾವು ಕೆಲವೊಂದಷ್ಟು MCQs ನೋಡುವ. ಅದರ ಆನ್ಸರಿನಲ್ಲಿ ನಿಮಗೆ ಯಾವುದೇ ದೊಡ್ಡ ಕ್ವಶನಿಗೂ ಆನ್ಸರ್ ಮಾಡಬಹುದು. ಈ ತರದ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿದ್ರೆ ಮಾತ್ರ ನಿಮಗೆ ಪ್ರಯೋಜನ ಆಗುವಂಥದ್ದು. ನಿಮಗೆ GPSTR, TET, PSI ಅಥವಾ KAS ಯಾವುದೇ ಪರೀಕ್ಷೆಗಳಿಗೆ ಬೇಕಾಗುವಂತಹ ಪ್ರಶ್ನೆಗಳಿವು. ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡದಿದ್ದವರಾದರೆ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೆ ಶೇರ್ ಮಾಡಿ, ಕೊನೆಯಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಏನು ಇಷ್ಟವೋ ಅದನ್ನು ಹಾಕಿ, ಅದರಲ್ಲಿ ನಾನು ನಿಮಗೆ ಬೇಕಾದಂತಹ ಪ್ರಶ್ನೆಗಳನ್ನು ಕೂಡ ನಾನು ವಿವರಣೆಯನ್ನು ಕೊಡ್ಬೋದು. ಓಕೆ, ಕಂಟಿನ್ಯೂ ಮಾಡುವ. ಬಾಯ್ಲ್ ನಿಯಮದಲ್ಲಿ ಈ ಕೆಳಗಿನ ಯಾವ ಪ್ರಮಾಣವನ್ನು ಸ್ಥಿರವಾಗಿ ಇರಿಸಲಾಗಿದೆ? ಈ ಪ್ರಶ್ನೆಗೆ ನೀವು ತುಂಬಾ ಜನ ತಪ್ಪು ಆನ್ಸರ್ ಮಾಡಿದ್ದೀರಿ. ಬಾಯ್ಲ್ನ ನಿಯಮ ಏನು ಹೇಳ್ತದೆ ಅಂತ ನೋಡಿಕೊಂಡು ನೀವು ಅದಕ್ಕೆ ಆನ್ಸರ್ ಮಾಡಬೇಕಿತ್ತು. Which of the following quantity is kept constant in Boyle's law? ಅನಿಲದ ರಾಶಿ ಮತ್ತು ಅನಿಲದ ಒತ್ತಡ, gas mass and gas pressure. Pressure ಸಂಬಂಧಪಟ್ಟದ್ದೇ ಬಾಯ್ಲ್ನ ನಿಯಮ, ಹಾಗಾಗಿ ಅದು ಅಲ್ಲ ಅಂತ ಗೊತ್ತಿದೆ ನಿಮಗೆ ಅಲ್ವಾ? ಅನಿಲದ ರಾಶಿ ಮಾತ್ರ ಅಂತ ಕೊಟ್ಟಿದೆ ಇಲ್ಲಿ, ಅನಿಲದ ಉಷ್ಣತೆ ಮಾತ್ರ ಅಂತ ಕೊಟ್ಟಿದೆ. ಇದಕ್ಕೆ ಹೆಚ್ಚಿನವರು ಆನ್ಸರ್ ಮಾಡಿದ್ದು. ಆದ್ರೆ ಉತ್ತರ ಆಗ್ಬೇಕಾಗಿದ್ದದ್ದು ಕೊನೆಯ ಆಪ್ಷನ್ ಅನಿಲದ ರಾಶಿ ಮತ್ತು ಅನಿಲದ ಉಷ್ಣತೆ, gas mass and gas temperature ಆಗ್ಬೇಕಿತ್ತು. ಯಾಕೆ ಇಲ್ಲಿ ಅನಿಲದ ಇಲ್ಲಿ ಯಾವ ರೀತಿ ಹೇಳ್ತದೆ ಅಂದ್ರೆ, ಬಾಯ್ಲನ ನಿಯಮ ಯಾವಾಗ್ಲೂ ಆದರ್ಶ ಅನಿಲಕ್ಕೆ ಸಂಬಂಧಪಟ್ಟದ್ದು, ಐಡಿಯಲ್ ಗ್ಯಾಸಿಗೆ ಸಂಬಂಧಪಟ್ಟದ್ದು ಅನ್ನೋದನ್ನು ನೆನಪಿಟ್ಕೊಳ್ಳಿ. ಈ ಆದರ್ಶ ಅನಿಲದ ನಿರ್ದಿಷ್ಟ ದ್ರವ್ಯರಾಶಿಯಿಂದ ಉಂಟಾಗುವ ಸಂಪೂರ್ಣ ಒತ್ತಡವು ಅದು ಆಕ್ರಮಿಸುವ ಪರಿಮಾಣಕ್ಕೆ ವಿಲೋಮಾನುಪಾತದಲ್ಲಿರ್ತದೆ ಅಂತ ಬಾಯ್ಲ್ ನಿಯಮ ಹೇಳುದು. Boyle's law says that absolute pressure exerted by a specific mass of an ideal gas is inversely proportional to the volume it occupies. ಇದರಲ್ಲೇ ನಿಮಗೆ ಸಿಗ್ತದೆ ಸ್ಪೆಸಿಫಿಕ್ ಮಾಸ್ ಮತ್ತು ಅದಕ್ಕೆ ಸಂಬಂಧಪಟ್ಟದ್ದು ಇನ್ನೊಂದು ಏನು, ಉಷ್ಣತೆ ಅಲ್ವಾ? ಇಲ್ಲಿ ಖಂಡಿತವಾಗಿ ಅದು ಎರಡನ್ನು ಅಂತ ನೀವು ಬರಿಬೇಕಾಗಿತ್ತು. ಇಲ್ಲಿ ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ, ಒಂದು ಬೆಲೂನಿಗೆ ಗಾಳಿ ತುಂಬಿಸುವಂತದ್ದು ನೀವು ಇಲ್ಲಿ ವಿದ್ಯಾರ್ಥಿಗಳಿಗೆ ವಿವರಣೆಯನ್ನು ಕೊಡ್ತೀರಿ. ಆದ್ರೆ ಬೆಲೂನಿಗೆ ನಾವು ನಿರ್ದಿಷ್ಟ ದ್ರವ್ಯರಾಶಿಯನ್ನೇ ತಕ್ಕೊಂಡಿರುವುದಿಲ್ಲ. ಅಲ್ಲಿ ಫು ಫು ಅಂತ ನೀವು ಗಾಳಿಯನ್ನು ಊದುತ್ತಾ ಇರ್ತೀರಿ, ಹಾಗಾಗಿ ಅಲ್ಲಿ ಒಂದು ಎಕ್ಸೆಪ್ಷನ್ ಬರ್ತದೆ ನಿಮಗೆ. ಓಕೆ, ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಯಾವಾಗಲೂ ಧನಾತ್ಮಕವಾಗಿರ್ತದೆ? ನಿಮಗೆ ಉತ್ತರ ವಿವರಣೆ ಸಾಕಾಗ್ಲಿಲ್ಲ ಅಂತಂದ್ರೆ ಖಂಡಿತವಾಗಿ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ಬೇಕು. ಅಂದ್ರೆ ನಾನು ಶಾರ್ಟ್ ಶಾರ್ಟ್ ಆಗಿ ವಿವರಣೆ ಕೊಡ್ತಾ ಹೋಗ್ತೇನೆ. ಓಕೆ, ಕೆಳಗಿನವುಗಳಲ್ಲಿ ಯಾವುದು ಯಾವಾಗಲೂ ಧನಾತ್ಮಕವಾಗಿರ್ತದೆ ಅಂತ ಪ್ರಶ್ನೆ ಇಲ್ಲಿ. ಇದನ್ನು ತಪ್ಪು ಮಾಡಿದ್ದೀರಿ. ಜವ, ವೇಗ, ಸ್ಥಳಾಂತರ ಮತ್ತು ವೇಗವರ್ಧನೆ. ನಾವು ಈ ರೀತಿ ಪ್ರಶ್ನೆಯನ್ನು ಕೊಟ್ಟಾಗ ಯಾವಾಗಲೂ ಅದರ ಡೆಫಿನೇಷನ್ ಅನ್ನು, ಅದರ ವ್ಯಾಖ್ಯಾನ ಕೊಟ್ಟಿರ್ತೇವಲ್ಲ, ಅಥವಾ ವಿವರಣೆ ಅಥವಾ ಉದಾಹರಣೆ ಏನಾದ್ರೂ ಒಂದು ನೆನಪಿಸಿಕೊಂಡು ನಂತರ ನೀವು ಆನ್ಸರ್ ಮಾಡಬೇಕು. ಓಕೆ, ವಿವರಣೆ ನೀವು ಕಂಡ ತಕ್ಷಣ ಇದು ಅಂತ ಕಂಕ್ಲೂಷನ್ಗೆ ಬರಬೇಡಿ. ಯಾವಾಗಲೂ ಧನಾತ್ಮಕವಾಗಿರ್ತದೆ, ಯಾವಾಗಲೂ ಹೇಳುವಂಥದ್ದು ಇಲ್ಲಿ ಇಂಪಾರ್ಟೆಂಟ್. ಓಕೆ, ಹಾಗಾಗಿ ನೀವು ಆ ಆಪ್ಷನ್ಗಳನ್ನು, ಅದರ ಉದಾಹರಣೆಗಳಿರ್ಬೋದು ಅಥವಾ ಡೆಫಿನೇಷನ್ ಇರ್ಬೋದು, ಏನನ್ನಾದ್ರೂ ಮನಸ್ಸಿಗೆ ತೆಕ್ಕೊಂಡ ನಂತರವೇ ಆನ್ಸರ್ ಮಾಡಬೇಕು. ನಾನು ಹೇಳಿದ್ದೇನೆ ಕಳೆದ ವಿಡಿಯೋದಲ್ಲಿ, ಕೆಲವೊಂದಷ್ಟು ನಾನು ವಿಷಯಗಳನ್ನು ಹೇಳ್ತಾ ಹೋಗ್ತೇನೆ, ಇಂಪಾರ್ಟೆಂಟ್ ಆಗಿ ನೀವು ನೋಟ್ ಮಾಡ್ಕೊಳ್ಬೇಕಾದದ್ದು ಇದು ತುಂಬಾ ಇಂಪಾರ್ಟೆಂಟ್. ಉದಾಹರಣೆ ಅಥವಾ ಏನನ್ನಾದ್ರೂ ಯೋಚಿಸಿಯೇ ನೀವು ಬರಿಬೇಕು. ಸಣ್ಣ ಸಣ್ಣ ಪ್ರಶ್ನೆಗಳಾಗಿ ಕಾಣಿಸ್ತದೆ ಇದು, ಆದ್ರೆ ಇದರಲ್ಲಿ ತುಂಬಾ ಅರ್ಥಗಳಿದೆ ಅಥವಾ ತುಂಬಾ ಕಷ್ಟಕರವಾದಂತಹ ಪ್ರಶ್ನೆಗಳು ಇವುಗಳೆಲ್ಲ. ನೋಡುವಾಗ ಸುಲಭ ಸುಲಭ ಅಂತ ಅನ್ನಿಸ್ತದೆ, ಬಹಳ ಸುಲಭವಾಗಿ ನೀವು ತಪ್ಪು ಮಾಡ್ತೀರಿ. ಆದ್ರೆ ಒಂದು ಸ್ವಲ್ಪ ಯೋಚಿಸಿದ್ರೆ ಇದು ಖಂಡಿತವಾಗಿ ಸರಿಯಾಗ್ತದೆ. ಜವ, ವೇಗ, ಸ್ಥಳಾಂತರ ಅಥವಾ ಸ್ಥಾನಪಲ್ಲಟ ಮತ್ತು ವೇಗವರ್ಧನೆ ಅಂತ option. Which of the following is always positive ಅಂತ ಕೊಟ್ಟದ್ದು. ಆಲ್ವೇಸ್ ಪಾಸಿಟಿವ್ ಅನ್ನೋದನ್ನು ನೀವು ನೆನ್ಪಿಟ್ಕೊಳ್ಬೇಕಾದದ್ದು ಇಲ್ಲಿ. Okay, speed, velocity, displacement, acceleration. ಈಗ ನಿಮಗೆ ನಾನು ಪುನಃ ಇದನ್ನು ಪ್ರಶ್ನೆ ಓದಿದಾಗ ಖಂಡಿತವಾಗಿ ಇದು ಏನು ಆನ್ಸರ್ ಆಗ್ಬೇಕು ಅಂತ ಗೊತ್ತಾಗ್ತದೆ. ಜವ ಆಗ್ಬೇಕು. ವಸ್ತು ಅಥವಾ ಒಂದು ಕಾಯವು ಯಾವ ದಿಕ್ಕಿನ ಕಡೆಗೆ ಹೋಗ್ತಾ ಇದೆ ಅಂತ ನಾವು ಹೇಳದೆ ಚಲಿಸ್ತಾ ಇದೆ ಅಂತ ಹೇಳುವಂಥದ್ದು, ಅದನ್ನು ನಾವು ಜವ ಅಂತ ಹೇಳುದಲ್ವ. ಅದಕ್ಕೆ ಸಂಬಂಧಪಟ್ಟ ಪರಿಮಾಣವನ್ನು ನಾವು ಜವ ಅಂತ ಹೇಳ್ತೇವೆ. ಅಂದ್ರೆ ಇದು absolute value ಆಗಿರ್ತದೆ ಅಥವಾ ಸಂಪೂರ್ಣ ಮೌಲ್ಯ ಆಗಿರ್ತದೆ. ಯಾವುದು? ಜವದ ವೇಗ. ಹಾಗಾಗಿ ಇದು ಧನಾತ್ಮಕ. ಓಕೆ, ಯಾವಾಗ್ಲೂ ಧನಾತ್ಮಕ. ಹಾಗಿದ್ರೆ ವೇಗ ಮತ್ತು ವೇಗವರ್ಧನೆ ಯಾಕೆ ಅಲ್ಲ ಅಂತ ಕೇಳ್ಬಹುದು. ಚಲಿಸುವ ಕಾಯದ ವೇಗದಲ್ಲಿನ ಬದಲಾವಣೆಯ ದರವನ್ನು ನಾವು ವೇಗವರ್ಧನೆ ಅಂತ ಹೇಳುವಂಥದ್ದು. The rate of change of velocity of a moving body is called its acceleration. ಹಾಗಾದ್ರೆ ವೇಗ ಹೇಳುವಾಗ ನಾವು ದಿಕ್ಕನ್ನು ಹೇಳ್ತೇವೆ, ಒಂದನೇದು. ಅದು ನಿಲ್ಲುವಾಗ ಅಂತ ತಕೊಳ್ತೇವೆ ಅಲ್ವಾ? ನಿಲ್ಲುವಾಗ ಅಂತ ತಗೊಂಡ ಕೂಡಲೇ ಅಲ್ಲಿ ನೆಗೆಟಿವ್ ವ್ಯಾಲ್ಯೂ ಬರ್ತದೆ ಅಥವಾ ಋಣ ವೇಗೋತ್ಕರ್ಷ ಅಂತ ಶಬ್ದಗಳು ನಿಮಗೆ ನೆನಪಾಗಿತ್ತು ಈಗ ಅಲ್ವಾ? ವೇಗವರ್ಧನೆಯನ್ನು ಧನಾತ್ಮಕ ಅಥವಾ ಋಣಾತ್ಮಕ ಅಥವಾ ಶೂನ್ಯ ವೇಗೋತ್ಕರ್ಷ ಅಂತ ಕೂಡ ನಾವು ತೆಕ್ಕೊಳ್ಳಿಕ್ಕೆ ಆಗ್ತದೆ ಲೆಕ್ಕಾಚಾರ ಮಾಡುವಾಗ. ಹಾಗಾಗಿ ಅದು ಪಾಸಿಟಿವ್ ಬರ್ಬೋದು, ನೆಗೆಟಿವ್ ಬರ್ಬೋದು ಅಥವಾ ಝೀರೋ ಕೂಡ ಬರ್ಬೋದು. Okay, acceleration may be positive, negative or zero. ಹಾಗಾಗಿ ಅದು ಧನಾತ್ಮಕ ಅಲ್ಲ, ವೇಗವೂ ಅಲ್ಲ, ವೇಗವರ್ಧನೆಯೂ ಅಲ್ಲ, ಆಕ್ಸಲರೇಷನ್ ಕೂಡ ಅಲ್ಲ ಅಂತ ಆಯ್ತು. ಓಕೆ, ಹಾಗಿದ್ರೆ ಸ್ಥಾನಪಲ್ಲಟ ಅಥವಾ ಸ್ಥಳಾಂತರ ಅಥವಾ ಇನ್ನೊಂದು ಡಿಸ್ಪ್ಲೇಸ್ಮೆಂಟ್ ಕೊಟ್ಟಿದ್ದೇನಲ್ಲ, ಅದು ಏನು?
ಡಿಸ್ಪ್ಲೇಸ್ಮೆಂಟ್ ಹೇಳಿದ್ರೆ ಒಂದು ವಸ್ತು ಅದರ ಆರಂಭದ ಸ್ಥಾನದಿಂದ ಎಲ್ಲಿ ತನಕ ಹೋಗಿ ಅಲ್ಲಿ ನಿಂತಿದೆ ಅಲ್ಲಿ ತನಕದ ನೇರ ದೂರವನ್ನು ಅದು ಹೀಗೆ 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 ಹೋಗಿರ್ಬೋದು, ಆದ್ರೆ ಸ್ಥಾನಪಲ್ಲಟ ಹೇಳುದು ನಾವು ನೇರ ಹೋಗಿ ಎಲ್ಲಿ ನಿಂತಿದೆ ಅದನ್ನು ನಾವು ಸ್ಥಾನಪಲ್ಲಟ ಅಂತ ಹೇಳುದು. ಓಕೆ, ಒಂದು ವಸ್ತು ಚಲಿಸಿದ ಸ್ಥಳದಿಂದ ನೇರವಾಗಿ ಹೋಗಿ ಎಲ್ಲಿಗೆ ತಲುಪಿದೆ ಅದನ್ನು ನಾವು ಸ್ಥಾನಪಲ್ಲಟ ಹೇಳುದು. ಕೆಲವು ಸತಿ ಹೇಗೆ ಲೆಕ್ಕಾಚಾರ ಕೊಡ್ತಾರೆ, ಎ ಇಂದ ಬಿಗೆ ಹೋಗಿದೆ, ಬಿ ಇಂದ ಸಿಗೆ ಬಂದಿದೆ, ಅದರ ಸ್ಥಳ ಅಂದ್ರೆ ಅದೇ ಲೈನಲ್ಲಿ ವಾಪಸ್ ಬಂದು ಅರ್ಧದಲ್ಲಿ ಬಂದು ಸಿ ಅಲ್ಲಿ ಬಂದು ನಿಂತಿದೆ ಅಂತ ಹೇಳ್ತೇವೆ. ಆಗ ಸ್ಥಳಾಂತರ ಎಷ್ಟು ಕೇಳುವಾಗ ನಾವು ಎ ಇಂದ ಬಿಗಿದ್ದದ್ದು ಹೇಳುದಿಲ್ಲ ಅಲ್ವಾ, ಬಿ ಇಂದ ಸಿಗಿದ್ದದ್ದು ಅಥವಾ ಎ ಇಂದ ಸಿಗಿದ್ದದ್ದು. ಈ ರೀತಿ ಆದಾಗ ಏನಾಗ್ತದೆ, ಅದು ವಿರುದ್ಧ ದಿಕ್ಕಿಗೆ ಬಂದಿದೆ ಅಂತ ಆದ ಕೂಡಲೇ ಅಲ್ಲಿ ನಾವು ನೆಗೆಟಿವ್ ಲೆಕ್ಕ ತೆಕ್ಕೊಳ್ತೇವೆ, ಋಣಾತ್ಮಕವನ್ನು ತೆಕ್ಕೊಳ್ತೇವೆ. ಓಕೆ, ಅಂದ್ರೆ ಒಂದು ವಸ್ತು ಪ್ರಾರಂಭದ ಬಿಂದುವಿಂದ ಉತ್ತರಕ್ಕೆ 10 ಮೀಟರ್ ಚಲಿಸಿದೆ, ಅಲ್ಲಿಂದ ದಕ್ಷಿಣಕ್ಕೆ ಅಂತ ದಿಕ್ಕು ಬದಲಾಯಿಸಿ ಕೂಡ ನಾವು ತಕೊಳ್ತೇವೆ ಅಲ್ವಾ. ಅಂತಹ ಸಂದರ್ಭದಲ್ಲಿ ಏನಾಗಿರ್ತದೆ, ಅಲ್ಲಿ ಸ್ಥಳಾಂತರವನ್ನು ನಾವು ನೆಗೆಟಿವ್ ಅಂತ ತಗೊಳ್ತೇವೆ. If an object moves in the opposite direction from its initial position, the displacement is considered negative. If an object moves 10 meters from a starting point to the north and moves back 5 meters to the south, the displacement is negative. That is 5 meter minus 5 meter ಅಂತ ತಗೊಳ್ತೇವೆ ಅಲ್ಲಿ. ಓಕೆ, ಹಾಗಾಗಿ ಸ್ಥಳಾಂತರವೂ ಅಲ್ಲ, ಡಿಸ್ಪ್ಲೇಸ್ಮೆಂಟು ಅಲ್ಲ, ವೇಗ ವೆಲಾಸಿಟಿ, ಆಕ್ಸಲರೇಷನ್ ವೇಗವರ್ಧನೆ ಯಾವುದು ಕೂಡ ಪಾಸಿಟಿವ್ ಅಲ್ಲ. ಯಾವಾಗಲೂ ಪಾಸಿಟಿವ್ ಇರುವುದು ಜವ ಅಥವಾ ಸ್ಪೀಡ್. ಸ್ಪೀಡ್ ನಿಮ್ಮ ಆನ್ಸರ್ ಆಗ್ಬೇಕು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗುವ. ಮೂಲವು ವಿಶ್ರಾಂತಿಯಲ್ಲಿರುವ ವೀಕ್ಷಕನ ಕಡೆಗೆ ಚಲಿಸುತ್ತಿರುವಾಗ ಸ್ಪಷ್ಟ ಆವರ್ತನವು ಡ್ಯಾಶ್ ಕಾಣಿಸುತ್ತದೆ. ಇಲ್ಲಿ ಈ ತರದ ಶಬ್ದ ಕೇಳಿದ ಕೂಡಲೇ ಸ್ಪಷ್ಟ ಆವರ್ತನ ವೀಕ್ಷಕನ ಕಡೆಗೆ ಚಲಿಸುವುದು ಅಂತ ಹೇಳಿದ ಕೂಡಲೇ ಇಲ್ಲಿ ಆವರ್ತನ ಶಬ್ದ ನೆನಪಾಗ್ಬೇಕು ನಿಮಗೆ. ಶಬ್ದದ ವಾಹನ ಚಲಿಸುವಾಗ, ವಾಹನ ಹಿಂದಕ್ಕೆ ಹೋದಾಗ, ನಮ್ಮ ಎದುರಿಗೆ ಬರ್ತಾ ಇದ್ದಾಗ ಇಂಥದ್ದು ನೆನಪಾಗ್ಬೇಕು. ಅಂದ್ರೆ ನಾ ಹೇಳಿದ್ನಲ್ಲ, ಏನೋ ಒಂದು ಘಟನೆಗಳು ಅಥವಾ ಏನನ್ನೋ ಒಂದು ನೆನಪಿಸಿಕೊಂಡು ನಂತರ ನೀವು ಪ್ರಶ್ನೆಯನ್ನು ಮತ್ತೆ ಪುನಃ ಓದಿದ್ರೆ ನಿಮಗೆ ಆನ್ಸರ್ ಗೊತ್ತಾಗ್ತದೆ. ಹೆಚ್ಚಾದಂತೆ ಇನ್ಕ್ರೀಸ್ಡ್, ಕಡಿಮೆಯಾದಂತೆ ಡಿಕ್ರೀಸ್ಡ್, ಮೇಲಿನ ಎರಡು ಹೆಚ್ಚಾದ ಹಾಗೆಯೂ ಕಡಿಮೆ ಆದ ಹಾಗೆ, ಇದು ಖಂಡಿತ ಅಲ್ಲ, ಇವು ಯಾವುದು ಅಲ್ಲ ಅಂತ ಇದೆ ಅಲ್ಲ. ಹೆಚ್ಚಾದಂತೆ ಕಡಿಮೆ ಆದಂತೆ ಇದೆರಡರಲ್ಲಿ ನಿಮಗೆ ನೋಡ್ಲಿಕ್ಕಿರುವಂತದ್ದು. When the source is moving towards the observer at rest, the apparent frequency will increased, decreased, both of the above, none of these ಅಂತ ಆನ್ಸರ್. ಈಗ ನೀವು ಡಾಫ್ಲರ್ ಎಫೆಕ್ಟ್ ಅನ್ನು ನೆನಪಿಟ್ಕೊಳ್ಬೇಕಲ್ವಾ. ಡಾಫ್ಲರ್ ಪರಿಣಾಮ ಅಂದ್ರೆ ಏನು, Doppler shift ಅಂದ್ರೆ ಏನು ಅಲ್ವಾ.
ಅಲೆಯ ಮೂಲಕ್ಕೆ ಸಂಬಂಧಿಸಿದಂತೆ, ಚಲಿಸುವ ವೀಕ್ಷಕನಿಗೆ ಸಂಬಂಧಿಸಿದಂತೆ ತರಂಗದ ಆವರ್ತದಲ್ಲಿನ ಅಥವಾ ಆವರ್ತನ ಫ್ರೀಕ್ವೆನ್ಸಿಯಲ್ಲಿನ ಬದಲಾವಣೆಯನ್ನೇ ನಾವು ಎಲ್ಲಿ ತಕೊಳ್ಳೋದು? Doppler shift ಅಂತ ತಕೊಳ್ಳೋದಲ್ವಾ? ಡಾಪ್ಲರ್ ಇಫೆಕ್ಟ್ ಅಥವಾ Doppler shift is the change in the frequency of a wave in relation to an observer who is moving relative to the source of the wave. Okay, ತರಂಗಾಂತರ ಮತ್ತು ಆವರ್ತನ ಯಾವಾಗಲೂ ವಿಲೋಮಾನುಪಾತದಲ್ಲಿ ಇರುವಂಥದ್ದು. ಅಂದ್ರೆ ಧ್ವನಿಯ ಮೂಲ ಸ್ಥಾಯಿ ವೀಕ್ಷಕನ ಕಡೆ, ಸ್ಥಾಯಿ ಅಂದ್ರೆ ಸ್ಥಿರವಾಗಿ ನಿಂತುಕೊಂಡಿರುವಂತಹ ವೀಕ್ಷಕನ ಕಡೆ ಚಲಿಸಿದಾಗ ಆವರ್ತನ ಹೆಚ್ಚಾಗ್ತದೆ, ಆವರ್ತನ ಫ್ರೀಕ್ವೆನ್ಸಿ ಹೆಚ್ಚಾಗ್ತದೆ. ಓಕೆ, ಇನ್ಕ್ರೀಸ್ಡ್ ನಿಮ್ಮ ಆನ್ಸರ್ ಆಗ್ಬೇಕು. ಹಾಗಾಗಿಯೇ ನೋಡಿ ನಮಗೆ ದೊಡ್ಡಕ್ಕೆ ಕೇಳಿಸ್ತದೆ, ಹತ್ತಿರ ಬರ್ತಾ ಇದೆ ಅಂತ ನಮಗೆ ಗೊತ್ತಾಗ್ತದೆ. ವೀಕ್ಷಕನಿಂದ ದಾಟಿ ಹೋದಾಗ, ಮುಂದಕ್ಕೆ ಹೋದಾಗ, ನೀವು ಕಣ್ಣು ಮುಚ್ಚಿಕೊಂಡಿರಿ, ನಿಮ್ಮನ್ನು ದಾಟಿಕೊಂಡು ಮುಂದೆ ಹೋದಾಗ ನಿಮಗೆ ಅಲ್ಲಿ ಏನಾಗಿರ್ತದೆ? ತರಂಗಾಂತರ ನಿಮ್ಮ ಹತ್ರಕ್ಕೆ ಬರುವಾಗ ಹಾಗಾದ್ರೆ ಆವರ್ತನ ಹೆಚ್ಚಾಗಿರ್ತದೆ, ತರಂಗಾಂತರ ಕಡಿಮೆ ಆಗಿರ್ತದೆ ಅಲ್ವಾ? ಈ ರೀತಿ wavelength and frequency are inversely proportional. So we can say that when the source of sound moves towards a stationary observer, frequency increases. So the wavelength of the sound received by the observer decreases. ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದನ್ನು gunpowder ತಯಾರಿಸಲು ಬಳಸಲಾಗುತ್ತದೆ? ಕೆಲವು ಸತಿ ಬಳಸಲಾಗುವುದಿಲ್ಲ ಅಂತ ಕೂಡ ಪ್ರಶ್ನೆ ಬರ್ಬೋದು. ಇಂಥ ಇದೇ ಪ್ರಶ್ನೆಯನ್ನು ಬಳಸಲಾಗುವುದಿಲ್ಲ ಅಂತ ಕೇಳಿ ಅಲ್ಲಿ ಬಳಸುವಂತದ್ದನ್ನು ಕೊಟ್ಟು ಬಳಸದೇ ಇರುವಂತದ್ದನ್ನು ಒಂದು ಕೊಡ್ಬೋದು. ಇಲ್ಲಿ ಪೊಟ್ಯಾಸಿಯಂ ನೈಟ್ರೇಟ್ ನಿಮ್ಮ ಆನ್ಸರ್ ಆಗ್ಬೇಕು. Which one among the following is used in making gunpowder? ಇಲ್ಲಿ magnesium sulphate, potassium nitrate, sodium stearate, ಇನ್ನೊಂದು ಕೊಟ್ಟದ್ದು ನಿಮಗೆ ಕ್ಯಾಲ್ಸಿಯಂ ಸಲ್ಫೇಟ್ ಅಂತ ಕೊಟ್ಟದ್ದು. ಪೊಟ್ಯಾಸಿಯಂ ನೈಟ್ರೇಟ್ ಅನ್ನು ಗನ್ ಪೌಡರ್ನದ್ದು ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ gunpowder ಯಾವುದು ಅಂತ ನೋಡುವ. ಸಾಲ್ಟ್ ಪೀಟರ್, ಸಾಲ್ಟ್ ಪೀಟರಿನ ಸಾಮಾನ್ಯ ಹೆಸರೇನು ಅಂತ ಕೂಡ ಅದನ್ನು ರಾಸಾಯನಿಕ ಹೆಸರೇನು ಅಂತ ಕೂಡ ಕೇಳ್ಬೋದು. ಪೊಟ್ಯಾಸಿಯಂ ನೈಟ್ರೇಟ್ ಅಥವಾ ಪೊಟ್ಯಾಸಿಯಂ ನೈಟ್ರೇಟಿನ ಕಾಮನ್ ನೇಮ್ ಅಂತ ಕೇಳ್ಬೋದು, salt petre answer. Okay, sulphur ಮತ್ತು ಇದ್ದಿಲಿನ ಮಿಶ್ರಣ. ಒಟ್ಟಿನಲ್ಲಿ ಈ ವಸ್ತುಗಳು ವೇಗವಾಗಿ ಉರಿತವೆ ಮತ್ತು ಪ್ರೊಪೆಲೆಂಟ್ ಆಗಿ ಸ್ಫೋಟಗೊಳ್ಳುವಂಥದ್ದು. ಯಾವುದೆಲ್ಲ ತಕೊಂಡದ್ದು? ಪೊಟ್ಯಾಸಿಯಂ ನೈಟ್ರೇಟ್ ಅಥವಾ ಸಾಲ್ಟ್ ಪೀಟರ್, ಸಲ್ಫರ್ ಮತ್ತು ಇದ್ದಿಲು ಮಿಶ್ರಣ. ಅಥವಾ ಇಲ್ಲಿ ಚಾರ್ಕೋಲ್ ಅಂತ ಕೂಡ ಕೊಡಬಹುದು ನಿಮಗೆ. Gunpowder as it came to be known is a mixture of saltpetre, sulphur and charcoal. Together these materials will burn rapidly and explode as a propellant. ಸಾಮಾನ್ಯವಾಗಿ ಅಂದ್ರೆ ಇದು ಪ್ರಾರಂಭದಿಂದಲೂ 18ನೇ ಶತಮಾನದ ಪ್ರಾರಂಭದಲ್ಲಿ ಇಂಗ್ಲೆಂಡಲ್ಲಿ ಇದನ್ನೆಲ್ಲ ತಯಾರಿಸಲಿಕ್ಕೆ ಪ್ರಾರಂಭ ಮಾಡಿದ್ದು. 75% ಪೊಟ್ಯಾಸಿಯಂ ನೈಟ್ರೇಟ್, 15% ಇದ್ದಿಲು, 10%ನಷ್ಟು ಸಲ್ಫರ್ ಇದರಲ್ಲಿ ಬಳಸ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಇದನ್ನು ಹೆಚ್ಚು ಕಡಿಮೆ ಮಾಡಬಹುದು ಆಯಾಯ ಬಳಕೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಕೆಲವು ಸಂದರ್ಭಗಳಲ್ಲಿ ಇದನ್ನು ಸ್ವಲ್ಪ ವ್ಯತ್ಯಾಸವು ಮಾಡಿಕೊಳ್ಬಹುದು. Okay, the current modern ratio of nitrate 75%, 15% charcoal and 10% sulphur. ಇಲ್ಲಿ ಪರ್ಸೆಂಟ್ ನಾನು ಕೊಟ್ಟದ್ದು ಸಾಮಾನ್ಯವಾಗಿ ಇಷ್ಟು ಅಂತ ಕೊಟ್ಟದ್ದು ಯಾಕಂದ್ರೆ ಕೆಲವು ಸತಿ ಕೇಳ್ತಾರೆ, ಗನ್ ಪೌಡರ್ನಲ್ಲಿರುವ ಪ್ರಪೋರ್ಷನೇಟ್ ಅಂತ ಕೇಳ್ತಾರೆ. ಅಲ್ಲಿ ಆ ಒಂದು ಆಪ್ಷನ್ ನೈಟ್ರೇಟ್ 50%, ಇದ್ದಿಲು 50%, ಉಳಿದದ್ದು ಸಲ್ಫರ್, ಈ ರೀತಿ ಕೊಡ್ಬೋದು. ಅದಕ್ಕೆ ಕೊಟ್ಟದ್ದು ನಾನು. ಪೊಟ್ಯಾಸಿಯಂ ನೈಟ್ರೇಟ್ ಯಾವಾಗಲೂ 75% ಇರ್ತದೆ, ಇದ್ದಿಲು 15%, ಸಲ್ಫರ್ ಕಡಿಮೆ ಇರುವುದು 10%. ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡುವ. ರೇಡಿಯೋ ಕಾರ್ಬನ್ ಡೇಟಿಂಗಿಗೆ ಇಂಗಾಲದ ಡ್ಯಾಶ್ ಐಸೋಟೋಪ್ ಅನ್ನು ಬಳಸಲಾಗ್ತದೆ. ಐಸೋಟೋಪ್ ಅಥವಾ ಏನು ಸಮಸ್ಥಾನಿಗಳು, ಸಮಸ್ಥಾನಿಗಳಿಗೆ ನಿರೂಪಣೆ ಏನು ಅದು ಕೂಡ ನೆನಪಿಟ್ಕೊಳ್ಳಿ. ಒಂದೇ ಪರಮಾಣುವಿನದ್ದು, ಒಂದೇ ಮೂಲಧಾತು ಅಥವಾ ಒಂದೇ ಮೂಲವಸ್ತು ಅಥವಾ ಒಂದೇ ಎಲಿಮೆಂಟಿನ ಬೇರೆ ಬೇರೆ ರಾಶಿ ಇರುವಂತಹ ಪರಮಾಣು, ಆದ್ರೆ ಪರಮಾಣು ಸಂಖ್ಯೆ ಒಂದೇ ಇರುವಂತಹ ಪರಮಾಣುಗಳ ಗುಂಪಿರ್ತದಲ್ಲ, ಅಂಥವುಗಳನ್ನು ನಾವು ಸಮಸ್ಥಾನಿಗಳು ಅಂತ ಕರೆಯುವುದು. ಓಕೆ, ಹೈಡ್ರೋಜನ್ ಅಲ್ಲಿ ಹೈಡ್ರೋಜನ್ ಡ್ಯೂಟೀರಿಯಂ ಅನ್ನು ಹೇಳ್ತೀರಲ್ಲ, ಹಾಗೆ ಇಲ್ಲಿ ರೇಡಿಯೋ ಕಾರ್ಬನ್ ಅನ್ನು ಇದನ್ನು ಡೇಟಿಂಗ್ ಬಳಸ್ತಾರೆ. ಯಾವುದು? ಪಳೆಯುಳಿಕೆಗಳ ವಯಸ್ಸನ್ನು ತಿಳಿಲಿಕ್ಕೆ. ಪಳೆಯುಳಿಕೆಗಳಲ್ಲಿರುವಂತಹ ಕಾರ್ಬನ್ ವಿಘಟನೆ ಆಗಿ ಆಗಿ ಅದು ಯಾವ ಸ್ಥಿತಿಯಲ್ಲಿದೆ ನೋಡಿಕೊಂಡು ಅದರ ಆಧಾರದಲ್ಲಿ ಆ ಪಳೆಯುಳಿಕೆ ಎಷ್ಟು ವರ್ಷ ಹಿಂದಿನ ಪ್ರಾಣಿಯದ್ದು ಅಂತ ಲೆಕ್ಕಾಚಾರ ಮಾಡ್ತಾರೆ. ಅದು ಕಾರ್ಬನ್ ಡೇಟಿಂಗ್ ಅಂತ ಕರೆಯುವುದು ಅದನ್ನು. Okay, radio carbon dating makes use of the isotope of carbon with atomic mass ಅಂತ ಕೇಳಿದ್ದಿಲ್ಲಿ. ಅದು ಇಂಗಾಲದ 12, 13, 14, 11 ಅಂತ ಕೊಟ್ಟಿದ್ದಾರೆ. ರಾಶಿ ಯಾವುದು ಅಂತ. ಕಾರ್ಬನಿನ ಮೂರು ಐಸೋಟೋಪುಗಳು ಅಥವಾ ವಿಭಿನ್ನ ರೂಪಗಳು ಅಂತ ಕೂಡ ಕೇಳ್ಬೋದು. ಯಾವ ರೂಪವನ್ನು ಬಳಸ್ತಾರೆ ಈ ರೀತಿಯಲ್ಲೂ ಕೇಳ್ಬೋದು, ಅಥವಾ ಸಮಸ್ಥಾನಿ ಅಂತಲೇ ಡೈರೆಕ್ಟ್ ಕೇಳ್ಬೋದು, ಅಥವಾ ಇಂಗ್ಲಿಷಿನ ಐಸೋಟೋಪ್ ಅಂತ ಶಬ್ದವನ್ನೇ ಕೊಡ್ಬೋದು. ಐಸೋಟೋಪ್ ಯಾವುದೆಲ್ಲ ಕಾರ್ಬನಿನದ್ದು ಮತ್ತು ಅದರ ಅಟಾಮಿಕ್ ಮಾಸ್ ಎಷ್ಟಿರ್ತದೆ, ಸಂಖ್ಯೆ ಒಂದೇ ಇರ್ತದೆ 6, ರಾಶಿ ಎಷ್ಟಿರ್ತದೆ, ಕಾರ್ಬನ್ 12, ಕಾರ್ಬನ್ 13, ಕಾರ್ಬನ್ 14. ಇಲ್ಲಿ 12 12, ಅದರಲ್ಲಿ ಮತ್ತೆ ಚಿಲ್ಲರೆಗಳಿಲ್ಲ. 13ರದ 13.00335 ಇದೆ, 14ರದ್ದು 14.00317. ಆದ್ರೆ ಹೇಳುವುದನ್ನು ಕಾರ್ಬನ್ 12, ಕಾರ್ಬನ್ 13, ಕಾರ್ಬನ್ 14 ಸಮಸ್ಥಾನಿಗಳು ಅಂತ. ಓಕೆ, ಈ ತರದ್ದೆಲ್ಲ ಪ್ರಶ್ನೆಗಳು ಆಗಾಗ ಕೇಳುವಂಥದ್ದು. ಈ ಕೆಳಗಿನವುಗಳಲ್ಲಿ ಯಾವುದು ದೊಡ್ಡ ಗಾತ್ರವನ್ನು ಹೊಂದಿದೆ? ಇದನ್ನು ಕೂಡ ತುಂಬಾ ಜನ ತಪ್ಪು ಮಾಡಿ ಆಗಿದೆ. ಅದಕ್ಕೋಸ್ಕರ ಇದನ್ನು ಉದಾಹರಣೆ ಸಹಿತ ನಾನು ಹೇಳ್ತಾ ಇದ್ದೇನೆ. Which one of the following has largest size? Carbon, nitrogen, oxygen, fluorine. ಇಲ್ಲಿ ನೀವು periodic table ತೆಗೆದು ನೋಡಿದ್ರೆ ಇಲ್ಲಿ ಎರಡನೇ ಆವರ್ತದಲ್ಲಿ ಅಥವಾ ಎರಡನೇ ಪೀರಿಯಡ್ ಅಲ್ಲಿ ಏನಿದೆ? Boron, carbon, nitrogen, oxygen, fluorine, neon ಇದೆ. ಅಂದ್ರೆ ಇಲ್ಲಿ ಕಾರ್ಬನ್, ನೈಟ್ರೋಜನ್, ಆಕ್ಸಿಜನ್, ಫ್ಲೋರಿನ್ ಕ್ರಮ ಪ್ರಕಾರ ಕೊಟ್ಟಿದ್ದಾರೆ ಅಲ್ಲಿ ಅಲ್ವಾ? ಇಲ್ಲಿ ನಿಮ್ಮ ಆನ್ಸರ್ ಯಾವ್ದಾಗ್ಬೇಕು? ಎ ಅಂದ್ರೆ ಕಾರ್ಬನ್ ಆಗ್ಬೇಕು ಫಸ್ಟಿನದ್ದು. ಯಾಕೆ ನಾನು ತುಂಬಾ ಸಲ ಹೇಳಿದೆನಲ್ಲ ನಿಮಗೆ, ಒಂದು ಆವರ್ತದಲ್ಲಿ ಪರಮಾಣುವಿನ ಗಾತ್ರ ಸಣ್ಣ ಸಣ್ಣದಾಗ್ತಾ ಹೋಗುದು, ಸಣ್ಣದಾಗ್ತಾ ಹೋಗುದು. ಯಾಕೆ? ಅಲ್ಲಿ ಪರಮಾಣು ರಾಶಿ ಹೆಚ್ಚು ಹೌದು, ಕಾರ್ಬನ್ನಿಂದ ಒಂದು ಸಂಖ್ಯೆ ಹೆಚ್ಚು ಹೌದು, ಕಾರ್ಬನ್ನದ್ದು 6 ಆದ್ರೆ ನೈಟ್ರೋಜನ್ನದ್ದು 7 ಪರಮಾಣು ಸಂಖ್ಯೆ, ಆಕ್ಸಿಜನ್ನದ್ದು 8, ಫ್ಲೋರಿನ್ನದ್ದು 9. ಆದರೆ ಅಲ್ಲಿ ಅದೇ ಕವಚಕ್ಕೆ ಇಲೆಕ್ಟ್ರಾನ್ ಸೇರ್ತಾ ಹೋದದ್ದು ಅಲ್ವಾ? ಹಾಗಾಗಿ ಇಲ್ಲಿ ಏನಾಗ್ತದೆ, ಕಾರ್ಬನ್ ಸ್ವಲ್ಪ ದೊಡ್ಡದಿರ್ತದೆ, ಇನ್ನೊಂದು ಪರಮಾಣು ಅದೇ ಕವಚಕ್ಕೆ ಸೇರಿದಾಗ ಅದು ಸ್ವಲ್ಪ ಹತ್ರಕ್ಕೆ ಬರ್ತದೆ, ನ್ಯೂಕ್ಲಿಯಸ್ಸಿಗೆ ಹತ್ರ ಬರ್ತದೆ, ಮತ್ತೊಂದು ಪರಮಾಣು ಸೇರಿದಾಗ ಮತ್ತೂ ಹತ್ರ ಬರ್ತದೆ, ಹತ್ರ ಬರ್ತದೆ, ಹತ್ರ ಬರ್ತದೆ. ಓಕೆ, ಹಾಗಾಗಿ ಇಲ್ಲಿ ಎಡದಿಂದ ಬಲಕ್ಕೆ ಹೋದ ಹಾಗೆ ಏನಾಗ್ತದೆ, ಅಲ್ಲಿ ಗಾತ್ರ ಕಡಿಮೆಯಾಗ್ತದೆ. ಮೇಲಿನಿಂದ ಕೆಳಕ್ಕೆ ಬಂದ ಹಾಗೆ ಆದ್ರೆ ಹೆಚ್ಚಾಗ್ತದೆ, ಸರಿಯಲ್ಲ? ಇಲ್ಲಿ chlorine, fluorine, bromine, fluorine, chlorine, bromine, iodine ಅಂತ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ನೀವು ಗಾತ್ರ ಯಾವುದು ದೊಡ್ಡದು ಬರಿಬೇಕು? ಅಯೋಡಿನ್. ಆದ್ರೆ ಇಲ್ಲಿ ಅಡ್ಡ ಸಾಲನ್ನು ಕೇಳಿದ್ದು ಕಾರ್ಬನ್, ನೈಟ್ರೋಜನ್, ಆಕ್ಸಿಜನ್, ಫ್ಲೋರಿನ್ ಅಂತ ಕೇಳಿದ್ದು. ಹಾಗಾಗಿ ಸಣ್ಣದು ಯಾವುದು ಅಂತ ಕೇಳಿದ್ರೆ ಫ್ಲೋರಿನ್, ದೊಡ್ಡದು ಯಾವುದು ಅಂತ ಕೇಳಿದ್ರೆ ಕಾರ್ಬನ್. ಅರ್ಥ ಆಯ್ತಲ್ಲ ಈಗ? ಮಾನವರಲ್ಲಿ ಇದು ಮೂತ್ರಕೋಶದಿಂದ ಮೂತ್ರವನ್ನು ದೇಹದ ಹೊರಗೆ ಹಾಕುತ್ತದೆ, ಒಂದು ಪ್ರಶ್ನೆ. ಮೂತ್ರಪಿಂಡದ ಕೊಳವೆಗಳು, ಮೂತ್ರಜನಕಾಂಗನಾಳ, ಮಾಲ್ಫೀಜಿಯನ್ ಕೊಳವೆಗಳು, ಮೂತ್ರನಾಳ. In humans it excretes urine from urinary bladder to outside the body. Renal tubules, ureters, Malpighian tubes, urethra. ಈ ರೀತಿ ಕ್ವಶನ್ ಕೊಟ್ಟಾಗ ಸ್ವಲ್ಪ ಯೋಚಿಸಿ ಯಾವುದನ್ನು ಹೇಗೆ ಹೇಳ್ತಾರೆ ಅಂತ. ಅಲ್ಲಿ ಎಲ್ಲ ನಳಿಕೆ ನಾಳ ಅಂತಲೇ ಬಂದಿದೆ ಶಬ್ದಗಳು ಅಲ್ವಾ? ಇಲ್ಲಿ ಚಿತ್ರ ನೋಡಿ ಅಥವಾ ಚಿತ್ರವನ್ನು ಗಮನಿಸಿ ಒಂದು ಟೆಕ್ಸ್ಟ್ ಬುಕ್ ಅಲ್ಲಿ ಎಲ್ಲಿಯಾದ್ರೂ ನೋಡಿಕೊಂಡು. ಇಲ್ಲಿ ಇನ್ನೊಂದು ಪ್ರಶ್ನೆ ನಿಮಗೆ ಕೇಳ್ಬೋದು, ಮೂತ್ರ ಅಂದ್ರೆ ಏನು ಅಂತ ಒಂದೇ ವಾಕ್ಯದಲ್ಲಿ ಉತ್ತರಿಸಿ ಮೂತ್ರ ಅಂದ್ರೆ ಏನು ಅಂತ ಕೂಡ ಕೇಳ್ಬೋದು. ರಕ್ತವನ್ನು ಶೋಧಿಸಿ ಅದರಲ್ಲಿರುವಂತಹ ಯೂರಿಯಾ ಯೂರಿಕ್ ಆಮ್ಲವನ್ನು ಹೊರಗಡೆಗೆ ಹಾಕುವಂತಹ ಅಂದ್ರೆ ಕಾರ್ಯವನ್ನು ಯಾವುದು ಮಾಡುದು? ಮೂತ್ರಜನಕಾಂಗಗಳು ಮಾಡ್ತವೆ ಅಥವಾ ಕಿಡ್ನಿ ಮಾಡ್ತದೆ. ಇದನ್ನೇ ನಾವು ಮೂತ್ರ ಉತ್ಪತ್ತಿ ಅಂತ ಕರೆಯುವಂಥದ್ದು, ತ್ಯಾಜ್ಯ ವಸ್ತು ಅಲ್ಲಿ. ಇಲ್ಲಿ ಬಹಳ ಪ್ರಮುಖವಾಗಿ ಒಂದು ಆ ಇಡೀ ಸಿಸ್ಟಮ್ನ ಬಗ್ಗೆ ಹೇಳುವಾಗಾದ್ರೆ ಇಲ್ಲಿ ಏನು ಇಂಪಾರ್ಟೆಂಟ್ ಭಾಗಗಳು, ಒಂದು ಮೂತ್ರಜನಕಾಂಗದಲ್ಲಿ ಇರುವ ಮೂತ್ರಜನಕಾಂಗ ವ್ಯೂಹದಲ್ಲಿರುವಂತಹ ಪ್ರಮುಖ ಭಾಗಗಳು ಯಾವುದು ಈ ರೀತಿಯು ಕೇಳ್ಬೋದು. ಆಗ ನೀವು ಬರಿಬೇಕಾದದ್ದು ಎರಡು ಮೂತ್ರಪಿಂಡಗಳು, ಮೂತ್ರಪಿಂಡದ ನಳಿಕೆ ಅಥವಾ ಏನು ಸಾರಿ ಮೂತ್ರಜನಕಾಂಗದ ನಾಳಗಳು ಯುರೇಟರ್, ಇನ್ನೊಂದು ಮೂತ್ರಕೋಶ ಬ್ಲ್ಯಾಡರ್, ಇನ್ನೊಂದು ಯುರೆತ್ರ ಮೂತ್ರನಾಳ. ಇದಿಷ್ಟನ್ನು ನೀವು ಇಂಪಾರ್ಟೆಂಟ್ ಅಂತ ಬರಿಬೇಕಾದದ್ದು. ಹಾಗಾದ್ರೆ ಮೂತ್ರಪಿಂಡದ ನಾಳ ಅಂತ ಅಲ್ಲಿ ಒಂದು ಕ್ವಶನ್ ಕೊಟ್ಟಿದ್ದಾರೆ ಅಲ್ವಾ, ಇದು ಆಪ್ಷನ್ ಕೊಟ್ಟಿದ್ದಾರೆ, ಮೂತ್ರಪಿಂಡದ ನಾಳ ಅಥವಾ ರೀನಲ್ ಟ್ಯೂಬ್ಯೂಲ್ಸ್. ಇದು ಎಲ್ಲಿರೋದು? ಇದು ಈ ಕಿಡ್ನಿಯ ಒಳಭಾಗದಲ್ಲಿ ನೆಫ್ರಾನ್ಗಳಿದೆಯಲ್ಲ, ನೆಫ್ರಾನ್ಗಳಲ್ಲಿ ಬೌಮೆನನ ಕೋಶದಿಂದ ಒಂದು ನಳಿಕೆ ಹೊರಗಡೆಗೆ ಬರ್ತದಲ್ಲ, ಉದ್ದದ ನಳಿಕೆ, ಅದನ್ನು ಅಲ್ಲಿ ಯಾವುದು ಅದರ ಸುತ್ತ ಏನಿದೆ ಲೋಮನಾಳಗಳ ಬಲೆ ಇದೆ, ಅಲ್ಲಿ ಬೇಡದಿದ್ದ ಅಂಶವನ್ನದು ಮತ್ತೆ ಪುನಃ ರಕ್ತದಲ್ಲಿದ್ದಂತಹ ಬೇಡದಿದ್ದ ಅಂಶ ಆ ನಳಿಕೆಯಲ್ಲೇ ಉಳಿತದೆ, ಬೇಕಾದ ಅಂಶ ಲೋಮನಾಳಗಳಿಗೆ ಬರ್ತದೆ ಅಂತೆಲ್ಲ ಓದಿದಿರಲ್ಲ, ಅದು ಅಲ್ಲಿ ಮೂತ್ರಪಿಂಡದ ನಾಳ ಹೇಳುದು, ಅದನ್ನು ಮೂತ್ರಪಿಂಡದ ನಳಿಕೆಗಳು ಅಂತ ಅದನ್ನು ಹೇಳುದು. ಇಲ್ಲಿ ನಿಮ್ಮ ಆನ್ಸರ್ ಮೂತ್ರ ಜನಕಾಂಗದಿಂದ ಹೊರಡುವ ನಾಳಗಳನ್ನು ಏನು ಅಂತ ಕರೀತಾರೆ ಅಂತಲೂ ಕೂಡ ಕೇಳಬಹುದು. ಅದನ್ನು ಯುರೇಟರ್ ಅಥವಾ ಮೂತ್ರಜನಕಾಂಗ ನಾಳ ಅಂತ ಕರೆಯುವುದು. ಮೂತ್ರಕೋಶದಿಂದ ಹೊರಡುವಂತಹ ನಾಳವನ್ನು ಏನು ಅಂತ ಕರೀತಾರೆ ಅಂತ ಕೂಡ ಕೇಳಬಹುದು. ಯುರೇತ್ರ ಅಂತ ನಿಮ್ಮ ಆನ್ಸರ್ ಆಗ್ಬೇಕಾದದ್ದು. ಓಕೆ, ನೆಕ್ಸ್ಟ್, ಕೆಳಗಿನವುಗಳಿಂದ ನವೀಕರಿಸಲಾಗದ ಇಂಧನ ಸಂಪನ್ಮೂಲಗಳನ್ನು ಗುರುತಿಸಿ. ನವೀಕರಿಸಲಾಗದ್ದು ಕೇಳಿದ್ದು, ನವೀಕರಿಸಲಾಗುವುದು ಮತ್ತು ನವೀಕರಿಸಲಾಗದೇ ಇರುವುದು, non renewable energy resource from the following ಅಂತ ಇಲ್ಲಿ ಕೇಳಿದ್ದು. ರಿನ್ಯೂವಲ್ ಆಗುವಂಥದ್ದು ಅಥವಾ ನಾನ್ ರಿನ್ಯೂವೇಬಲ್ ಅಂತ ಕೇಳಿದ್ರೆ ಏನು? ನವೀಕರಿಸಲಾಗದ ಸಂಪನ್ಮೂಲ ಅಂದ್ರೆ ಒಂದು ಸತಿ ಬಳಸಿದ್ರೆ ಅದು ಮುಗಿದೋಗ್ತದೆ ಅಂತ ಇದ್ರೆ ಅದು ಮುಗಿದು ಹೋಗುದು ಅಥವಾ ನವೀಕರಿಸಲಾಗದ ಸಂಪನ್ಮೂಲ. ಯಾವುದು ನವೀಕರಿಸಲಾಗುವ ಸಂಪನ್ಮೂಲ ಅಥವಾ ನಾನ್ ರಿನ್ಯೂವೇಬಲ್ ಯಾವುದು ಅಂತ ಕೇಳಿದ್ರೆ ಅಲ್ಲಿ ಆಗ ಆ ಸಂದರ್ಭ ನವೀಕರಿಸಲಾಗದ ಅದು ಮುಗಿದು ಹೋಗ್ತದೆ ಅಂತ ಅರ್ಥ. ನವೀಕರಿಸಲಾಗದ ಅಂದ್ರೆ ಅದು ಮುಗಿದು ಹೋಗ್ತದೆ ಅಂತ ಅರ್ಥ. ಓಕೆ, ಸೌರಶಕ್ತಿ, ಪಳೆಯುಳಿಕೆ ಇಂಧನ, ಪವನ ಶಕ್ತಿ, ಉಬ್ಬರವಿಳಿತ ಶಕ್ತಿ ಇಲ್ಲಿ ಕೊಟ್ಟದ್ದು. Solar energy, fossil fuel, wind energy, tidal energy. ಇಲ್ಲಿ ಫಾಸಿಲ್ ಫ್ಯೂಯಲ್ಸ್ ಅಥವಾ ಪಳೆಯುಳಿಕೆ ಇಂಧನ ಇದು ಉಪಯೋಗ ಆದ ಹಾಗೆ ಮುಗಿದೋಗ್ತದೆ. ಹಾಗಾಗಿ ಇದು ನವೀಕರಿಸಲಾಗದ ಇಂಧನ ಸಂಪನ್ಮೂಲ ಅಥವಾ ನಾನ್ ರಿನ್ಯೂವೇಬಲ್ ಎನರ್ಜಿ ರಿಸೋರ್ಸ್ ಆಯಿತು. ಹಾಗಾದ್ರೆ ಇಲ್ಲಿ ಸೌರಶಕ್ತಿ ಗೊತ್ತಿದೆ, ಸೂರ್ಯನಿಂದ ಬರುವಂತಹ ಶಕ್ತಿಯನ್ನು ನಾವು ಬಳಸಿದ್ರೆ ಅದು ಸೌರಶಕ್ತಿ ಆಯಿತು. ಪವನ ಶಕ್ತಿ ಅಂದ್ರೆ ಗಾಳಿಯ ಶಕ್ತಿ, ಓಕೆ, ವಿಂಡ್ ಎನರ್ಜಿ, ಗಾಳಿ ಚಕ್ರಗಳನ್ನಿಟ್ಟು ಮಾಡ್ತೇವಲ್ಲ ಅದು. ಇನ್ನೊಂದು ಉಬ್ಬರವಿಳಿತ ಶಕ್ತಿ ಹೇಳಿದ್ ಯಾವುದನ್ನು, ಸಮುದ್ರದ ಅಲೆಗಳಿಂದ ಪಡೆಯುವಂಥದ್ದು, ಅದೆಲ್ಲ ಮುಗಿದು ಹೋಗುದಿಲ್ಲ. ಓಕೆ, ನೆಕ್ಸ್ಟ್ ಎಲ್ಲಾ ರಾಜಾನಿಲಗಳ ಅಣುಗಳು ಅಂತ ಇನ್ನೊಂದು ನಾನು ಕಮ್ಯುನಿಟಿಯಲ್ಲಿ ಕೊಟ್ಟ question. All noble gas molecules are ಏಕಪರಮಾಣೀಯ ಅಣು ಮೋನೋ ಅಟಾಮಿಕ್, ದ್ವಿಪರಮಾಣೀಯ ಅಣು ಡೈಅಟಾಮಿಕ್, ತ್ರಿಪರಮಾಣೀಯ ಅಣು ಇದು ಟ್ರೈಅಟಾಮಿಕ್, ಮೇಲಿನ ಯಾವುದೂ ಅಲ್ಲ, ನನ್ ಆಫ್ the above ಅಂತ ಕೊಟ್ಟದ್ದು. ಕೆಲವರು ತಪ್ಪು ಮಾಡಿದ್ದಾರೆ, ಹೆಚ್ಚಿನವರು ಸರಿ ಮಾಡಿದ್ದಾರೆ.
ಅಂದ್ರೆ ಕೆಲವು ಧಾತುಗಳ ಅಣುಗಳು ಕೇವಲ ಒಂದು ಪರಮಾಣುವನ್ನು ಹೊಂದಿರ್ತವೆ. ಇದನ್ನು ನಾವು ಒಂದು ಪರಮಾಣುತ್ವ ಅಂತ ಕೂಡ ಹೇಳ್ತೇವೆ. ಇದನ್ನ ನೆನ್ಪಿಟ್ಕೊಳ್ಳಿ. ಪರಮಾಣುತ್ವ ಶಬ್ದ ಯಾಕೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಪರಮಾಣುತ್ವ ಅಂದ್ರೆ ಏನು ಅಂತ ಹೇಳ್ತೇನೆ. ಒಂದು ಧಾತುವಿನ ಅಣುವಿನಲ್ಲಿ ಇರುವ ಪರಮಾಣುಗಳ ಸಂಖ್ಯೆ, ಅದನ್ನೇ ಈಗ ನಾನು ಮೊದಲು ಬೇರೆ ರೀತಿಯ ವಾಕ್ಯದಲ್ಲಿ ಹೇಳಿದ್ದು ಅಷ್ಟೇ. ಅದನ್ನು ಪರಮಾಣುತ್ವ ಅಥವಾ atomicity ಅಂತ ಕರೀತಾರೆ. ಓಕೆ, ಮತ್ತು ಅವುಗಳನ್ನು ಮೋನೋ ಅಟಾಮಿಕ್ ಅಂದ್ರೆ ಒಂದೇ ಪರಮಾಣು, ಒಂದು ಅಣುವಿನಲ್ಲಿ ಅದರ ಒಂದೇ ಪರಮಾಣು ಇದ್ರೆ ಅದನ್ನು ಮೋನೋ ಅಟಾಮಿಕ್ ಅಂತ ಕರೆಯುವುದು. ಉದಾಹರಣೆಗೆ ಹೀಲಿಯಂ, ನಿಯಾನ್, ಆರ್ಗಾನ್ ಎಲ್ಲ ಉದಾತ್ತ ಅನಿಲಗಳು ಅಥವಾ ಎಲ್ಲಾ ರಾಜಾನಿಲಗಳು ಅಥವಾ ಜಡ ಅನಿಲಗಳು. ಇದು ಮೂರು ಕೂಡ ಯಾವುದಕ್ಕೆ ಬರುದು? Helium, argon, neon, krypton, xenon, radon ಇದೆಯಲ್ಲ ನೋಬಲ್ ಗ್ಯಾಸಸ್, ಅದನ್ನು ಹೇಳುದು. ಅದನ್ನು ಕನ್ನಡದಲ್ಲಿ ಉದಾತ್ತ ಅನಿಲಗಳು ಅಥವಾ ರಾಜಾನಿಲಗಳು ಅಥವಾ ಜಡ ಅನಿಲಗಳು, ಎಲ್ಲ ಶಬ್ದಗಳು ಒಂದೇ. Okay, molecules of some elements consist of only one atom. Their atomicity means the number of atoms present in a molecule of an element is called its atomicity. ಈ ಡೆಫಿನೇಷನ್ ಮರಿಬೇಡಿ. Okay, is said to be one and they are called monoatomic. ಹಾಗಾದ್ರೆ atomicity ಒಂದು ಇರುವಂತಹ ಪರಮಾಣುವಿನಲ್ಲಿಯ ಅಣು ಹೇಗಿರ್ತದೆ ಅಂತ ಕೇಳಿದ್ರೆ ಅದು ಮೋನೋಅಟಾಮಿಕ್. ಓಕೆ, ನೆನ್ಪಿಟ್ಕೊಳ್ಳಿ ಇದನ್ನು. For example, all noble gases such as helium, neon, argon, krypton, xenon, radon. ಇಲ್ಲಿ ನಿಮಗೆ ಈ ರೀತಿಯಲ್ಲಿಯೂ ಕೊಡಬಹುದು, ಅಥವಾ ಇವುಗಳಲ್ಲಿ ಯಾವುದು ಏಕಪರಮಾಣೀಯ ಅಂತ ಕೊಟ್ಟು ಇಲ್ಲಿ ಇವು ಒಂದು ಉದಾಹರಣೆ ಇದನ್ನೇ ಕೊಡ್ಬೋದು, ಕ್ಸೆನಾನ್ ಕೊಡ್ಬೋದು, ಕ್ಲೋರಿನ್, ಆಕ್ಸಿಜನ್ ಈ ರೀತಿ ಕೊಡ್ಬೋದು. ಆಗ ನಿಮ್ಮ ಉತ್ತರ ಯಾವುದು, ನೋಬಲ್ ಗ್ಯಾಸ್ ಯಾವುದಿದೆ ಅದನ್ನು ನೋಡ್ಕೊಳ್ಳಿ. ಅದು ಕೊಡದೆ ನಿಮಗೆ ಹೈಡ್ರೋಜನ್, ಹೀಲಿಯಂ ಅಥವಾ ಹೈಡ್ರೋಜನ್, ಸೋಡಿಯಂ, ಕ್ಲೋರಿನ್ ಈ ರೀತಿ ಕೊಡ್ಬೋದು. ಆಗ ಅಲ್ಲಿ ಹೈಡ್ರೋಜನ್ ದ್ವಿಪರಮಾಣೀಯ, ಕ್ಲೋರಿನ್ ದ್ವಿಪರಮಾಣೀಯ, ಹಾಗೆ ಬೇರೆ ಯಾವುದಾದ್ರೂ ದ್ವಿಪರಮಾಣೀಯ ಕೊಡ್ಬೋದು ಅಥವಾ ತ್ರಿಪರಮಾಣೀಯದ್ದು ಕೊಡ್ಬೋದು. ಒಂದು ಮಾತ್ರ ಇಲ್ಲಿ ಯಾವುದನ್ನಾದ್ರೂ ಏಕಪರಮಾಣೀಯದ್ದು ಕೊಡ್ಬೋದು. ಓಕೆ, ನೆಕ್ಸ್ಟ್, ಆಧುನಿಕ ಆವರ್ತ ಕೋಷ್ಟಕದ ಐದನೇ ಆವರ್ತದಲ್ಲಿ ಎಷ್ಟು ಧಾತುಗಳಿವೆ? 2, 8, 18, 36. How many elements are there in the fifth period of modern periodic table? ಆವರ್ತ ಹೇಳಿದ್ರೆ ಅಡ್ಡ ಸಾಲು, ಅಡ್ಡ ಸಾಲಿನಲ್ಲಿ ಎಷ್ಟು? ಇವರು ಕೇಳಿದ್ ಯಾವುದನ್ನು? ಎರಡನೇದ ಮೂರನೇದ ಕೇಳಿದ್ದು, ಐದನೇ ಆವರ್ತವನ್ನು ಕೇಳಿದ್ದಾರೆ. ಓಕೆ, ಇಲ್ಲಿ ಐದನೇ ಆವರ್ತ ಯಾವುದು? ಫಸ್ಟಿನದ್ದು ಹೈಡ್ರೋಜನ್ನ ಸಾಲು, ಅದರಲ್ಲಿ ಎರಡೇ, ಫಸ್ಟಿನದ್ದು ಅಂತ ಕೇಳ್ಬೋದು ಕೆಲವು ಸತಿ, ಎರಡೇ ಎರಡು ಧಾತುಗಳು ಅದರಲ್ಲಿ ಇರುವುದು, ಎರಡೇ ಎರಡು ಎಲಿಮೆಂಟ್ ಇರುವುದು ಹೈಡ್ರೋಜನ್ ಮತ್ತು ಹೀಲಿಯಂ. ಓಕೆ, ಕೆಲವು ಸತಿ ಸೆಕೆಂಡಿನದ್ದು ಕೊಡ್ಬೋದು. ಸೆಕೆಂಡಿನದ್ದು ಕೊಟ್ಟರೆ ಎಷ್ಟಾಯಿತು? ಇಲ್ಲಿ 3 3 6 ಇದೆ, 2 ಇದೆ, 8 ಇದೆ. ಓಕೆ, ಇಲ್ಲಿ ಮೂರನೇದಲ್ಲಿ ಎಷ್ಟಿದೆ? 2 4 6 8. ಹಾಗಾದ್ರೆ 2 ಮತ್ತು 3 ಕೇಳಿದ್ರೆ ಆಗ ನೀವು 8 ಅಂತ ಬರಿಬೇಕು. ಇಲ್ಲಿ ಕೇಳಿದ ಐದನೆಯದ್ದು, ಐದನೆಯದ್ದು ಯಾವುದು? ಐದನೆಯದರಲ್ಲಿ ಒಟ್ಟು ಇಲ್ಲಿಂದ ಇಲ್ಲಿವರೆಗೆ ನಿಮಗೆ ಎಷ್ಟು? 18 ಇರ್ತದೆ. ಓಕೆ, ಅಲ್ಲಿ ನಿಮ್ಮ ಆನ್ಸರ್ ಯಾವ್ದಾಗಬೇಕು? 18 ಆಗಬೇಕು. ಐದನೇ ಆವರ್ತದಲ್ಲಿ 18. ನೆಕ್ಸ್ಟ್, ರಂಜಕ ಚಕ್ರದಲ್ಲಿ ರಂಜಕವು ಮೊದಲು ಬಂಡೆಯ ಕೊರೆತದಿಂದ ಲಭ್ಯವಾಗುತ್ತದೆ. ಇದು ಡ್ಯಾಶ್ ಗ್ರಾಹಕ, ವಿಘಟಕ, ಉತ್ಪಾದಕ ಇದ್ಯಾವುದು ಅಲ್ಲ. In the phosphorus cycle, phosphorus becomes available by weathering of rock first to consumer, decomposer, producer, none of these ಅಂತ ಕ್ವಶನ್ ತುಂಬಾ ಜನ ತಪ್ಪು ಮಾಡಿದ್ದೀರಿ. ಇಲ್ಲಿ ಫಸ್ಟಿಗೆ ಯಾವುದರಿಂದ ಸಿಗ್ತದೆ ಅಂತ ಕೊಟ್ಟದ್ದು ನಿಮಗಲ್ಲ. ಅಂದ್ರೆ ಕಾರ್ಬನ್ ಚಕ್ರ, ಸಾರಿ, ರಂಜಕ ಚಕ್ರ ಅಥವಾ ಫಾಸ್ಫರಸ್ ಚಕ್ರ ಅಥವಾ phosphorus cycle ಸ್ಟಾರ್ಟ್ ಆದದ್ದು ಅದರಿಂದಲೇ ಮುಂದೆ ಅದು ಸಸ್ಯಗಳಿಗೆಲ್ಲ ಸಿಗುದು ಅಲ್ವಾ? ಹಾಗಾದ್ರೆ ಅದು ಯಾವುದಾಯಿತು? ಈಗ ಗೊತ್ತಾಯ್ತು ನಿಮಗೆ, producer ಅಲ್ವಾ? ಉತ್ಪಾದಕ ನಿಮ್ಮ ಆನ್ಸರ್ ಆಗ್ಬೇಕು. ಸಿ, ಉತ್ಪಾದಕ. ಸಸ್ಯಗಳಿಗೆ ಯಾವುದರಿಂದ? ಸಸ್ಯಗಳು ಪಡೆಯುವುದೇ ಇದರಿಂದ ಅಲ್ವಾ? ಹಾಗಾಗಿ ಇದು ಉತ್ಪಾದಕ ಆನ್ಸರ್ ಆಗ್ಬೇಕು, producer ಆನ್ಸರ್ ಆಗ್ಬೇಕು.